ಗ್ರಾಮೀಣ ಪ್ರದೇಶದ ಜನರಿಗೆ ಮತ್ತು ವಯೋವೃದ್ಧರಿಗೆ ಹಣದ ವಹಿವಾಟು ನಡೆಸಲು ಹಳ್ಳಿಯ ಅಂಚೆ ಕಚೇರಿಯು ಆಧಾರಸ್ತಂಭ. ಹಣ ಭದ್ರತೆಯ ನಂಬಿಕೆ ಮೇಲೆ ವಯೋವೃದ್ಧರು ಅಂಚೆ ಕಚೇರಿಯನ್ನು ಅವಲಂಬಿಸಿರುತ್ತಾರೆ. ಇಂಥ ಮುಗ್ಧ ಜನರಿಗೆ ಬರೋಬ್ಬರಿ ಹತ್ತು ಲಕ್ಷಕ್ಕೂ ಹೆಚ್ಚು ಹಣ ವಂಚಿಸಿರುವ ಘಟನೆ ನಡೆದಿದೆ. ಬರೋಬ್ಬರಿ ಹತ್ತು ಲಕ್ಷ ರೂಪಾಯಿಗೂ ಹೆಚ್ಚು ಹಣವನ್ನು ಮಹಿಳಾ ಮತ್ತು ಪುರುಷ ವಯೋವೃದ್ಧರಿಗೆ ವಂಚಿಸಿ ಪರಾರಿಯಾಗಿರುವ ಘಟನೆ ನಾಗಮಂಗಲ ತಾಲೂಕಿನ ಲಾಳನಕೆರೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಬಿದರಿಕೆರೆ ಗ್ರಾಮದಲ್ಲಿ ನಡೆದಿದೆ. ಕೇಂದ್ರ ಸರ್ಕಾರದ ಅಂಚೆ ಕಚೇರಿ ಗ್ರಾಮೀಣ ಪ್ರದೇಶದಲ್ಲಿ ನಂಬಿಕೆ ಕಳೆದುಕೊಳ್ಳುತ್ತಿರುವುದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಹಣ ಕಳೆದುಕೊಂಡವರ ಪಟ್ಟಿಯಂತೆ ಬಿದರಿಕೆರೆ ಗ್ರಾಮದ ಮಂಜಮ್ಮ ನಾಲ್ಕು ಲಕ್ಷ, ಕೆಂಪಮ್ಮ ಒಂದೂವರೆ ಲಕ್ಷ, ಜಯಮ್ಮ ಇಪ್ಪತ್ತೆರಡು ಸಾವಿರ, ನಿಂಗಪ್ಪ ಐವತ್ತು, ಪಂಕಜ ಇಪ್ಪತ್ತೈದು, ಲಕ್ಷ್ಮಮ್ಮ ಇಪ್ಪತ್ತು, ಶಾಂತಮ್ಮ ನಲವತ್ತು, ವರಲಕ್ಷ್ಮಿ ಹದಿನಾಲ್ಕು, ಬಸವರಾಜು ನಲವತ್ತು, ಲೈಲಾ ಹತ್ತು, ಕೆಂಪಣ್ಣ ನಲವತ್ತೈದು ಇವರೆಲ್ಲರೂ ಹಣ ಕಳೆದುಕೊಂಡ ವಂಚನೆಗೆ ಒಳಗಾದ ವ್ಯಕ್ತಿಗಳಾಗಿದ್ದಾರೆ.
ಅವರಿಬ್ಬರದ್ದು ಒಂದು ಹತ್ತು ಹತ್ತು ಸಾವಿರ, ಅವನದೊಂದು ಹದಿನೈದು ಸಾವಿರ, ನಂದೊಂದು ಹತ್ತು ಸಾವಿರ ಫಿಕ್ಸೆಡ್ ಇಟ್ಟಿದ್ದು.
ಹಾಂ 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 ಏನು ಏನು
ಹ್ಞೂ ಏನು ನಮಗೆ ಬುಕ್ನೇ ಕೊಟ್ಟಿಲ್ಲ ಸಾಲ. ಒಂಬತ್ತು ತಿಂಗಳು ನಾನು ದುಡ್ಡು ಕಟ್ಟಿ, ಹ್ಞೂ ಒಂಬತ್ತು ತಿಂಗಳಿಂದ ಬುಕ್ಕೇ ಇಲ್ಲ.
ಹಾಂ ಹಾಂ ಹಾಂ
ಹಿಂಗೆ ಕೇಳಕ್ಕೆ ಹೋದಾಗೆಲ್ಲ ಬಂದಾಗ ಬಂದಾಗ ಕೇಳೋದಕ್ಕೆ ಕೊಡ್ತೀವಿ, ಬುಕ್ ಬಂದಿಲ್ಲ ಬುಕ್ ಬಂದಿಲ್ಲ, ಇಲ್ಲಿ ಇಂಟ್ರ್ ಮಾಡ್ಕೊಂಡಿದ್ದೀವಿ ಅದು ಯಾವುದೋ ಬುಕ್ಕಿಗೆ, ನೀವು ಹೆದರ್ಕೋಬೇಡಿ ಅಂತ ಹೇಳಿದರು.
ಹಾಂ ಹಾಂ ಹಾಂ
ನೂರ ನಮ್ಮ ಮೊಮ್ಮಗಳ ಹೆಸರಿಗೆ ಆರ್ ಡಿ ಮುಗ್ದೋಯ್ತು.
ಹಾಂ
ಐದು ವರ್ಷ ಕಟ್ತಾಯಿದ್ದೆ, ಮೂವತ್ತಾರು ಸಾವಿರ ರೂಪಾಯಿ ಬಂದಿತ್ತು.
ಹ್ಞೂ ಹ್ಞೂ
ಇನ್ನೊಂದು ಎರಡು ವರ್ಷ ಮಗು ಇತ್ತು ನಮ್ಮ ಮೊಮ್ಮಗಳದ್ದು.
ಹ್ಞೂ
ಫಿಕ್ಸೆಡ್ ಮಾಡಿ ಅಲ್ಲಯ್ಯ ಅಂದೆ. ಒಂದು ನಾಲ್ಕು ಸಾವಿರ ಕೊಟ್ಬಿಡಿ, ನಲ್ವತ್ತು ಸಾವಿರಕ್ಕೆ ಫಿಕ್ಸೆಡ್ ಮಾಡಿಕೊಡಪ್ಪ ಅಲ್ಲಯ್ಯ ಅಂದೆ.
ಹ್ಞೂ
ಜೂನಲ್ಲಿ ಕೊಟ್ಟಿರೋದು ನಾನು. ಮಾಡ್ತೀನಿ ಅಕ್ಕ ಅಂದ್ಬಿಟ್ಟು ಬುಕ್ಸ್ ಕೊಡಪ್ಪ ಅಂತ ಡೈಲಿ ತಿಂತೆ.
ಹ್ಞೂ
ಬುಕ್ಸ್ ಕೊಡಪ್ಪ ಅಂದರೆ ನಾಳೆ ಬರ್ತದೆ, ನಾ ಚೆಕಿಂಗ್ನವ್ರು ಬರ್ತಾರೆ, ನಾಳೆ ಬರ್ತಾರೆ, ಕೊಡ್ತೀನಿ ಕೊಡ್ತೀನಿ ಅಂದ್ಕೊಂಡೆ ಬಂದ. ನಾವು ಒಂದೂರು ಮನುಷ್ಯ ಅಲ್ವಾ, ನಮ್ಗೆ ಯಾವತ್ತೂ ಈ ಥರ ಮೋಸ ಮಾಡಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಸುಮ್ಮನಿದ್ದು. ಮೇಡಮ್ ಅವ್ರು ಇದ್ದರು ಬರಬೇಕಾದ್ರೆ ಬುಕ್ಸ್ ಹೇಳೋಕ್ಕೆ.
ಹ್ಞೂ
ಆವಾಗ ಅವರೇನು ಮಾತಾಡಲಿಲ್ಲ, ಅವ್ರ ಮುಂದೆ ನಾವೇ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಇವನೊಬ್ಬನೇ ಇದ್ದನು ಕೊಡಬೇಕಾದ್ರೆ. ಐದು ವರ್ಷ ಎರಡು ವರ್ಷ ಫಿಕ್ಸೆಡ್ ಮಾಡಿ ಅಂತ ಕೊಟ್ಟು ದುಡ್ಡು ಕೊಡಲಿಲ್ಲ, ಬುಕ್ಸ್ನೇ ಕೊಟ್ಟಿಲ್ಲ ನಮಗೆ, ಏನೂ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಎಷ್ಟಾಯ್ತು? ಎಷ್ಟು ನಿಮ್ಮದು ಏನಾಗೈತೆ?
ನಲ್ವತ್ತು ಸಾವಿರ
ನಲ್ವತ್ತು ಸಾವಿರ. ಈಗ ಏನು ಹೇಳ್ತಾನೆ?
ಇಲ್ಲವಲ್ಲ ಇವಾಗ, ಗೊತ್ತಿಲ್ಲ ನಮಗೆ.
ಊರು ಬಿಟ್ಟೋಟ. ಹಾಂ
ಅವ್ರ ಮನೇಲಿ ಕೇಳಿದ್ರೆ ನಮಗೆ ಗೊತ್ತಿಲ್ಲ, ಏನು ಮಾಡೋಣ, ನಾವಿರಲಿಲ್ಲ ಅಂತ.
ಹಾಂ ಹಾಂ ಹ್ಞೂ
ಹೆಬ್ಬೆಟ್ಟು ಒತ್ತೋದು ಹಿಂಗೆ ಹೆಬ್ಬೆಟ್ಟು ಒತ್ತಿ ಒತ್ತಿ ಅವನೇ ಎತ್ಕೊಂಬಿಟ್ಟವನೆ.
ಹ್ಞೂ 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 ಹ್ಞೂ
ನಾನು ಒತ್ಸೋದು ಇದು ಚೆಕಿಂಗ್ ಕಳಿಸ್ತೀನಿ ಅಂತ.
ಹ್ಞೂ
ಆಮೇಲೆ ಅದ್ರ ಮಧ್ಯದಲ್ಲಿ ನಾನು ರುದ್ರಾಪಿದ ಬೇರೆ ಒಂದೊಂದು ಸಾವಿರ ತಗೋತಿದ್ದೆ.
ಹ್ಞೂ
ಅದೇ ತೆಗಿ ಇದನ್ನೂ ತಗೊಂಬಿಡೋದು ಇವನು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಮಾಡಿ ನಾನು ತಗೊಂಬಿಟ್ಟವನು.
ಬೇರೆ ಬೇರೆ ಯಾವ ದುಡ್ಡು ಇಟ್ಟಿದ್ರಿ?
ಬೇರೆ ಯಾವ್ಯಾವ್ದು ದನ ಕರ ಮಾರಿದ್ದ ತಂದು ಇಟ್ಟಿದ್ದೆ, ಅದು ಹೊಂಟಾಗಿದೆ.
ಹಾಂ. ಹ್ಞೂ ಎಷ್ಟಿತ್ತು?
ಒಟ್ಟು ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ ಇತ್ತು ನಿಮ್ಮದು.
ಹಾಂ,
ಹಾಂ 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 ವೃದ್ಧಾಪ್ಯ ವೇತನ ತಗೋತಿದ್ರಾ?
ಇಲ್ಲ ಅದು ಹಾಂ ತಗೋತಿದ್ದ. ಆ ಹೆಬ್ಬೆಟ್ಟು ಕೊಡಿವನಲ್ಲ, ಆಗಿದ್ನು ಇಂಟ್ರ್ ಮಾಡ್ಕೊಂಡು ತಗೊಂಬಿಟ್ಟವನು.
ಹಾಂ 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 ನೀವು ನೋಡ್ತಿರ್ಲಿಲ್ವ ಅದ?
ನಮ್ಗೆ ಇಲ್ಲಿ ಗೊತ್ತಾಗೋದಿಲ್ವಲ್ಲ, ಹೆಬ್ಬೆಟ್ಟು ಒತ್ತು ಅಂದ್ರೆ ಒತ್ತಿ ಬಿಡೋದು.
ಹಾಂ.
ಹಿಂಗಾಗೋಯ್ತು ಕತೆ, ಏನು ಮಾಡೋಕ್ಕಾಯ್ತ.
ಈಗ ಎಷ್ಟು ಜನದ್ದು ಆಗೈತೆ ಹಿಂಗೆ?
ಹಿಂಗೆ ಭಾರಿ ಜನದ ಆಗಿದೆ.
ಹಾಂ.
ಗೊತ್ತಿಲ್ಲ ಅಷ್ಟೇ ಸರ್.
ಅದೇ ಹಿಂಗೆ ಯಾವ ಬಂದು ಹೇಳ್ತಾ ಇಲ್ವಲ್ಲ.
ನಾಳೆ ಅಂತ ಬುಕ್ನೂ ಕೊಡಲಿಲ್ಲ, ನಮ್ಮ ದುಡ್ಡು ಕಟ್ಟಿರೋದು ಇಷ್ಟು ಅದೇ ಅಂತಲೂ ಹೇಳಲಿಲ್ಲ.
ನಾನು ಮಾತಾಡ್ತೀನಿ.
ಹ್ಞೂ
ನಾವು ಕಟ್ಟಿದ್ದು ಐವತ್ತು ಸಾವಿರ ದುಡ್ಡು ಸರ್.
ಹ್ಞೂ
ಅದು ಕೋ ಅನ್ಯಾಯ ಆಗೋದು ನಮ್ಮದು.
ಹ್ಞೂ.
ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ನಮಗೆ ದುಡ್ಡು ಆಗ್ಬೇಕು ಅಂತ ಬಂದಾಗ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂದಾಗ ನಮಗೆ.
ನಾನು ಬಿದ್ರಿಕೆರೆ ಮಗಳು. ಇಲ್ಲಿ ಬಂದು ಎಫ್ ಡಿ ಮಾಡೋಕ್ಕೆ ಅಂತಂದ್ಬಿಟ್ಟು ಪೋಸ್ಟ್ ಆಫೀಸ್ಗೆ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿರ್ತೀವಿ. ಮೂವತ್ತೊಂದನೇ ತಾರೀಕು ಒಂಬತ್ತುವರೆ ಟೈಮಲ್ಲಿ ಕೊಟ್ಟಿದ್ದು ಎಫ್ ಡಿ ಮಾಡೋಕ್ಕೆ ಅಂತ ಕೊಟ್ಟಿದ್ದು ಅವರು ಯಾವ ಥರ ಯೂಸ್ ಮಾಡ್ಕೊಂಡ್ರು ಅನ್ನೋದು ಗೊತ್ತಿಲ್ಲ. ಅವತ್ತಿನ ಮಾರನೇ ದಿನಕ್ಕೆ ನಾವು ಬುಕ್ಸ್ ಬರುತ್ತೆ ಅಂತೇಳಿ ಯಾವುದೇ ಬುಕ್ಸು ಕೊಟ್ಟಿಲ್ಲ ಅವ್ರು ನಮಗೆ. ಅವತ್ತಿನ ಬೆಳಗ್ಗೆ ಬಂದು ಕೇಳ್ತಾಯಿದ್ರೆ ಇವು ನಾಳೆ ನಾಳೆ ಅಂತ ಹೇಳ್ಕೊಂಡು ಹಿಂಗೆ ಟೈಮ್ ಮುಂದೂಡಿದ್ರು. ಒಂದು ವಾರ ಆದಮೇಲೆ ನಾವು ಬಂದು ಕೇಳೋ ಹೊತ್ತಿಗೆ ಅವ್ರು ಏನಂತಂತಂದರು, ಮತ್ತೆ ನಿಮ್ಮ ತಾಯಿದು ಮತ್ತೆ ಸೈನ್ ಬೇಕು ಅಂದರು. ನಮ್ಮ ಅಮ್ಮಂಗೆ ಹುಷಾರಿಲ್ಲದ ಕಾರಣ ನಾವು ನಮ್ಮ ಅಮ್ಮನ ಹಾಸನಲ್ಲಿ ಕರ್ಕೊಂಡೋಗಿದ್ವಿ. ಆವಾಗ ಅವ್ರು ಬಂದ್ಬಿಟ್ಟು ಬಂದು ಅಮ್ಮನಿಗೆ ಸೈನ್ ಆಗಬೇಕು ಅನ್ನೋದಕ್ಕೆ ಮತ್ತೆ ನಮ್ಮ ತಾಯಿನ ಇಲ್ಲಿ ಕಳಿಸ್ಕೊಟ್ಮೇಲೆ ಇವರು ಅವ್ರದ್ದೇ ಫೋನ್ ನಂಬರು ಬೇ ಅವ್ರ ಫೋನ್ ನಂಬರ್ ಕೊಡೋದು, ಮೇಲಧಿಕಾರಿದಿದ್ದು ಅವ್ರ ಜೊತೆ ಮಾತಾಡಿ ಅನ್ನೋದು, ಹಿಂಗೆ ಮಾಡ್ಕೊಂಬಂದು ನಮ್ಮ ದುಡ್ಡನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ನಾವು ಅವತ್ತು ಬ ಶುಕ್ರವಾರ ದಿನ ಮೇಲಧಿಕಾರಿ ಬಂದಿದ್ದರು ನಾಗಮಂಗ್ಲದಿಂದ, ಅವ್ರಿಗೆ ಅರ್ಜಿನೂ ಕೊಟ್ವಿ, ಹಿಂಗಾಗೈತೆ ಅಂತ ಕಂಪ್ಲೇಂಟ್ ಬರ್ದು ಕೊಟ್ಟಾಗ ನೋಡ್ತೀವಿ ಅಂತ ಹೇಳಿ ಅವ್ರು ಇದುವರೆಗೂ ಯಾವುದೇ ಆ್ಯಕ್ಷನ್ ತಗೊಂಡಿಲ್ಲ. ನಮಗೆ ಹಿಂಗೆ ತುಂಬ ತುಂಬ ಒಂದು ನಮ್ಗೆ ಈಗ ಸದ್ಯಕ್ಕೂ ಇಲ್ಲಿ ಬಂದಿರೋ ಪ್ರಕಾರ ಒಂದು ಇಪ್ಪತ್ತು ಜನದ ಮೇಲೆ ಆಗವ್ರೆ.
ಒಟ್ಟು ಎಷ್ಟು ಜನಕ್ಕಾಗಿದೆ ಅನ್ಯಾಯ ಇಲ್ಲಿ?
ಇನ್ನೂ ಎಷ್ಟು ಜನ ಇದ್ದಾರೆ ಅನ್ನೋದು ನಮಗಷ್ಟು ಗೊತ್ತಿಲ್ಲ. ಒಟ್ಟು ಈಗಿರೋರ್ಗೆ ಎಲ್ಲರಿಗೂ ಮೋಸ ಆಗಿರೋದ್ರಿಂದ ನಮ್ಮ ನಾಲ್ಕು ಲಕ್ಷ, ಇನ್ನೊಬ್ರದ್ದು ಒಂದೂವರೆ ಲಕ್ಷ, ಕೆಲವ್ರದ್ದು ಐವತ್ತು ಸಾವಿರ, ನಲ್ವತ್ತು ಸಾವಿರ ಹಿಂಗೆ ತುಂಬ ಆಗಿರೋದ್ರಿಂದ ಎಲ್ಲರಿಗೂ ಮೇ ಇದನ್ನು ಮೇಲಧಿಕಾರಿಗಳಿಗೆ ಆದಷ್ಟು ಬೇಗ ಹೇಳ್ಬಿಟ್ಟು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಗಮಂಗಲ ಮುಖ್ಯ ಪೋಸ್ಟ್ ಆಫೀಸ್ ಕಚೇರಿ ಅಧಿಕಾರಿಗಳ ಬೇಜವಾಬ್ದಾರಿ ತರ ಎದ್ದು ಕಾಣುತ್ತದೆ. ಏಕೆಂದರೆ ಐದನೇ ತರಗತಿ ಓದಿ ಒಬ್ಬ ಮಹಿಳೆಗೆ ಪೋಸ್ಟ್ ಆಫೀಸ್ ಕಚೇರಿಯಲ್ಲಿ ಹುದ್ದೆ ನೀಡಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಗ್ರಾಮೀಣ ಪ್ರದೇಶ ಜನತೆಗೆ ವಂಚನೆ ಆಗಿರುವುದು ಗೊತ್ತಿದ್ದರೂ ಕೂಡ ಕಣ್ಮುಚ್ಚಿ ಕುಳಿತು ವಂಚನೆ ಮಾಡಿದ ವ್ಯಕ್ತಿಗೆ ಸಹಕಾರ ಎಂಬಂತೆ ಇರುವುದು ಸಾರ್ವಜನಿಕ ವಲಯದಲ್ಲಿ ಟೀಕೆ ವ್ಯಕ್ತವಾಗಿದೆ.